ಏನಿಲ್ಲ. ಏನಿಲ್ವಾ? ಕಲ್ಲು ಏನೋ
ಏನು ಏನು
ನೋಡಿದ್ರೆ ತಾನೇ ಗೊತ್ತಾಗುತ್ತೆ ಏನು ಏನು ಅಂದ್ರೆ.
ಏನ್ ನೋಡೋದು?
ನಾ ಅಲ್ಲಿ ನೋಡಿ
<laughs> No, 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 no. <laughs>
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ? ಋಣ ಅಂತೆ ಋಣ.
ಏನು ಏನೋ ಏನೋ ಹೇಳಿದ್ರಿ, ಕೆಟ್ಟದಾಗ ಬೈದ್ರಿ.
ಏನೈತಲ್ಲಿ? ಏನ ಏನ್ ಇಲ್ಲಿ?
ಅಲ್ಲಿ ದೂರ ಇದ್ರೆ ಕೆಟ್ಟದಾಗ ಬೈದ್ಬಿಡೋದು, ಹತ್ರ ಬಂದ್ರೆ ಕೆಟ್ಟದಾಗ ಬೈಯಲ್ಲ.
ಎಂತದಿಲ್ಲ ಅಂತೇಳಿ ಏನೈತಲ್ಲಿ? ಏನ್ ಏನ್ ಅಲ್ಲಿ ಏನೈತೆ?
ಆ ಹಿಂಗ್ ಹೇಳ್ಬೇಕು. ಏನ್ ಹೇಳಿದ್ರಿ? ಈ ತರ ಎಲ್ಲ ಹಾಕೊಂಡು, ಈ ತರ ಎಲ್ಲ ನಾಮ ಇಟ್ಕೊಂಡು, ಅಲ್ಲಿ ರಾಘವೇಂದ್ರ ಸ್ವಾಮಿನ ಇಟ್ಕೊಂಡು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗ ಬೈಬೋದಾ?
ಸಮಸ್ಯೆ ಸಮಸ್ಯೆ
ಅಲ್ಲಿ ನೋಡಿ, ಅಲ್ಲಿ ಏನಿದೆ ಇಲ್ಲ ನೋಡಿ, ಅಲ್ಲಿ ಕರೆಕ್ಟಾಗಿ
ಏನೈತೆ? ಏನಕ್ಕೆ ಕತ್ತ ಬಿದ್ದೈತೆ?
ನೋಡಿ, ಅಲ್ಲಿಂದ ಇಲ್ಲಿ ಬಂತು ನೋಡಿ ನೋಡಿ.
ತಲೆ ಮೇಲೆ ಬಿಡ್ಕೋ ಸರಿ.
ಯಾರ್ದು ಗಾಡಿ ಇದು?
ನಂದೆ.
ಏನಿದು?
ಎಲ್ಲ ದೇವರು, ಎಲ್ಲ ದೇವರು ನನ್ನ ಇಷ್ಟ ಸ್ವಾಮಿ.
ಹಾ, ಏನಕ್ಕೆ ಹಿಂಗೆ ಹಾಕೋದು ನೀವು? ಹಂಗೆ ಹಾಕ್ಬಾರ್ದು.
ಯಾರು ಹೇಳಿದ್ದು?
ಬನ್ನಿ ಈ ಕಡೆ ಬನ್ನಿ. ನಿಮ್ಮ ಹೆಸರೇನು?
ಮುನಿಯಲ್ಲಪ್ಪ ಅಂತ.
ಹಾ, ಏನಿದೆಲ್ಲ?
ಮುನಿಯಲ್ಲಪ್ಪ. ಇದು ನನ್ನ ದೇವ್ರೆ, ಇದು ನನ್ನ ದೇವ್ರೆ, ಇದು ನನ್ನ ದೇವ್ರೆ.
ನಿಮ್ಮ ಥರ ಆಲೋಚನೆ ಮಾಡೋರು ಇದ್ರೆ ಈ ದೇಶ ನಂಬರ್ ಒನ್ ಆಗುತ್ತೆ ವರ್ಲ್ಡಲ್ಲಿ. I am right? ಕೊಡಿ, ನಾವೆಲ್ಲ ಒಂದೇ. ತುಂಬ ನಮಗೆ ಖುಷಿ ಆಯಿತು, ಅದಕ್ಕೋಸ್ಕರ ಶೂಟ್ ಮಾಡ್ತಾ ಇದ್ದೀರಿ ಸರ್. ನಿಮ್ಮ ಥರನೇ ಎಲ್ಲರೂ ಆಲೋಚನೆ ಮಾಡಬೇಕು ಅಲ್ವಾ ಸರ್?
ಹೌದು, ಎಲ್ಲರೂ ಒಂದೇ ಬ್ರದರ.
ಹೌದು, ಸೂಪರ್ ಸರ್.
ಎಲ್ಲ ಜಾತಿನೂ ಒಂದೇ, ಎಲ್ಲ ಧರ್ಮನೂ ಒಂದೇ, ಎಲ್ಲ ದೇವ್ರಿಗೂ ಮುಗಿಬೇಕು.
ಆ ಥರ ಯೋಚನೆ ಮಾಡಿದ್ದೀರಿ ನಾವೆಲ್ಲರೂ ಇವತ್ತು ವರ್ಲ್ಡಲ್ಲಿ ನಂಬರ್ ಒನ್ ನಮ್ ಅಲ್ವಾ?
ನಂಬರ್ ಒನ್ ಆಗಿರ್ಬೇಕು. ಹೌದು, ಕರೆಕ್ಟ್.
ಇವತ್ತು ಎಷ್ಟೋ ಸೈಂಟಿಸ್ಟ್ಗಳು ಇಲ್ಲಿಂದಾನೇ ಎಲ್ಲ ಕಲ್ತ್ಕೊಂಡು ಹೋಗ್ಬಿಟ್ಟು ನಾಸಾದಲ್ಲಿ ಕೆಲಸ ಮಾಡ್ತಾರೆ. ಅವರೆಲ್ಲ ದ್ರೋಹಿಗಳು ಅಲ್ವಾ? ನಮ್ಮ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಲ್ವಾ? ಸೂಪರ್ ಸರ್, ನಿಮ್ಮ ಥರನೇ ಇರಬೇಕು. ಒಂದು ಹಾಯ್ ಮಾಡಿ ಸರ್. ನೋಡಿ ಅಮ್ಮ ನೋಡಿ, ಸೆಂಟ್ರಲ್ಲೆಲ್ಲ ಹೋಗ್ತಾರೆ, ಅಲ್ಲ ಜಾಗ ಇದೆ ಹಿಂಗೆ ಹೋಗ್ತಾರೆ.
ರೈಟ್.
ಸರಿ ಸರ್, ಓಕೆ. ಏನಿಲ್ಲ ಏನಿಲ್ಲ ಅಂತ ಹೇಳಿದ್ರು ಮತ್ತೆ ನೋಡ್ತಾನೆ. ಹಾಯ್ ಮಾಡೋ ಒಂದು. ಏ ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಚಾನಲ್.
ಏನಾಯ್ತು?
ಗಂಡ್ಮಗು.
ಏನಾಯ್ತು?
ಗಂಡ್ಮಗು.
ಆ
ಗಂಡ್ಮಗು.
ಗಂಡ್ ಮಗು ಆಯ್ತಾ?
ಹ್ಮ್
ನಮ್ಗೆ ಏನಕ್ಕೆ ಎದ್ದೊಳಿದ್ ನೀವು?
ಗಂಡ್ಮಗು ಆಯ್ತಲ್ಲ ಅದಕ್ಕೆ.
ಅದಕ್ಕೆನಾ? ಅವ್ರಿಗೆ ಎದ್ದೊಳಿ.
Hold hold
Thank you ಭಯ್ಯ.
thank you very much.
你别笑，要做一个专业的演员吗？
Channel ಅಮ್ಮ ವಿಡಿಯೋ
ವಿಡಿಯೋ.
ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ. ಇಲ್ಲ ಅಮ್ಮ ಭಯ ಪಡ್ಕೊಂಡ್ಬಿಡೋರೆ, ಯಾರು ಇವನು?
ನಾನು ಕೇಳಂದ್ರೆ
ಈ ಭೂಮಿ ತಾಯಿ ನಮ್ ದೇವ್ರು.
ಯಾಕಣ?
ಈ ಭೂಮಿ ತಾಯಿ ನಮ್ಮ ದೇವರು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया, गामछा भी खुल गया मेरा, लेकिन ये देखिए।
ಏನಣ್ಣ? ಏನೂ ಇಲ್ಲ ಅಲ್ಲಿ, ಅಲ್ಲಿ ಏನೂ ಇಲ್ಲ, ಏನೂ ಇಲ್ಲ. ಕಟ್ಟೆ ಇದೆ ಅಷ್ಟೇ, ಗಾರೆ ಕಟ್ಟೆ.
Prank channel. ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ. ಇರಿ ಇರಿ, ಹಾ ಈಗ ಮಾಡಿ.
ಬಾಯ್ ಬಾಯ್.
ಹಾ, ಇವ್ರ್ಯಾರು ಅಣ್ಣ ಬಂದ್ಬಿಟ್ರು ಸೆಂಟ್ರಲ್ಲಿ.
ಫೈನಲ್.
ಹಾ ಇಲ್ಲಿ ಇಲ್ಲಿ ಹೇಳಿ. ಹಾ ಏನ್ ಹೇಳಿದ್ರಿ?
ನನ್ಗೆ ಹೇಳಕ್ ಬರಲ್ಲ ಸರಿಯಾಗಿ.
ಬಾಯ್ ಚಾ. ನಮ್ಮ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನಿಲ್ಲ.
ಬರೀ ಇಂಥದೆಯಾ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
रुको जरा, सबर करो.
No, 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 no.
Living life every day, late at night, not okay. All I want, and I pray, all I need are some better days. Fuck me, I'm looking in the mirror. So far.